Everybody, ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಮಸ್ಕಾರ sir. On be I, on behalf of my staff and management, P J K Tarikere, welcome you all to our fourth annual day celebrations. Definitely, we have we are celebrating our fourth year of uh, year of P J K Tarikere, and the time has flown so soon that uh, it feels like we have just started here. So to begin with, I would like to extend a warm welcome to our distinguished chief guest, Shri Anand sir, and his family, who most willingly agreed to grace this occasion. Welcome, sir. So sir was so pleased to uh, come into this um, event. Without any hesitation, he just gave us his consent to, to grace this occasion. Now, I would like to extend, extend my warm welcome to my dear parents and all the distinguished grandparents, my little young children who are all enthusiastic to perform for today's events. I would like to welcome my dear staff who have been working tirelessly for all these days to make this day a successful one. My warm welcome to my Ashirwad Nursing Home staff and my family.
Members who are most importantly Appaji, because he still has got an cataract, cataract operation, but he has come over. Thank you, Appaji, for coming over here. My friends and my well-wishers, as you all know. So I hope I haven't left anybody over here. So I welcome everybody on this e- wonderful event. And as you all know, this year's theme is about emotions. Emotions.
ಕಲಿತಾರೆ. ನಿಮಗೆ ಯಾವಾಗಲೂ ಒಂದು ಕನ್ಫ್ಯೂಷನ್ಸ್ ಇದ್ದೇ ಇರುತ್ತೆ. ಪಕ್ಕದ ಮನೆ ನಾರ್ಮಲ್ ಸ್ಕೂಲಿಗೆ ಹೋಗುವಂಥ ಮಗು ಎಷ್ಟು ಚೆನ್ನಾಗಿ ಹೇಳುತ್ತೆ, ನಮ್ಮ ಮಕ್ಕಳು ಅಥವಾ ನಮ್ಮ ಶಾಲೆ ಮಕ್ಕಳು ಹೇಳೋದ್ರಲ್ಲಿ ಸ್ವಲ್ಪ ಕಡಿಮೆ ಅಂತ. ಕಾರಣ ಏನಪ್ಪಾ ಅಂದ್ರೆ ನಾವು ಥಿಯರಿಟಿಕಲ್ ಸಬ್ಜೆಕ್ಟ್ಸ್ ತುಂಬ ಕಡಿಮೆ ಇದ್ದೀವಿ. ಪ್ರಾಕ್ಟಿಕಲಿ ಸಿಲೆಬಸ್ ಓರಿಯೆಂಟೆಡ್ ಕ್ಲಾಸಸ್ಗಳನ್ನ ನಮ್ಮ ಶಾಲೆಯಲ್ಲಿ ಹೇಳ್ಕೊಡ್ತಾ ಇದ್ದೀವಿ. ಫ್ಯೂಚರ್ ಈಗ ಪ್ರೆಸೆಂಟ್ ಯಾರೆಲ್ಲ ಮಕ್ಕಳು ಥರ್ಡ್ ಸ್ಟ್ಯಾಂಡರ್ಡ್, ಫೋರ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಇದ್ದಾರೆ, ಆ ಮಕ್ಕಳ ಒಂದು ಆಕ್ಟಿವಿಟಿ ಬೇಸ್ಡ್ ಫೌಂಡೇಶನ್ ಇದು ತುಂಬಾ ಚೆನ್ನಾಗಿರುತ್ತೆ. ಈ ಒಂದು ಸಿಲೆಬಸ್ನ ನಾವು ತರೀಕೆರೆನಲ್ಲಿ ಈ ಒಂದು ದೊಡ್ಡ ಸಂಸ್ಥೆ ಜೊತೆ ಟೈಅಪ್ ಮಾಡಿಕೊಂಡು ನಾವು ಪಾಠ ಮಾಡ್ತಾ ಇದ್ದೀವಿ. ಇದು ಭಾರತ ದೇಶದ ನಂಬರ್ ಒನ್ ಪ್ರೀ ಸ್ಕೂಲ್ ಆಗಿರುವಂತಹ ಪೋದಾರ್ ಇಂಟರ್ನ್ಯಾಷನಲ್ಗೆ ಸಂಬಂಧಪಟ್ಟಂತಹ ಪೋದಾರ್ ಜಂಬೋ ಕಿಡ್ಸ್, ಈಗ ಪೋದಾರ್ ಪೆಪ್ ಅನ್ನೋ ಒಂದು ಹೆಸರು ಮೂಲಕ ನಾವು ಮುಂದಿನ ದಿನದಲ್ಲಿ ಕರೀತಾ ಇದ್ದೀವಿ. ಈ ಪೋದಾರ್ ಪೆಪ್ನ ಕಂಪ್ಲೀಟ್ ನಮ್ಮ ಮೇಡಮ್ಸ್ ಹೇಳ್ಕೊಡುವಂತ ಕಂಪ್ಲೀಟ್ ಪಾಠಗಳು ಯಾವುದು ಕೂಡ ನಾವು ತಯಾರಿಸಿರುವಂತಹ ಸಿಲೆಬಸ್ ಅಲ್ಲ, ಅಥವಾ ನಾವುಗಳು ನಾಳೆ ಹೀಗೆ ಪಾಠ ಮಾಡಿ ಹಾಗೆ ಪಾಠ ಮಾಡಿ ಅಂತ ಗೈಡ್ ಮಾಡಿದ್ದು ಕಂಟೆಂಟ್ ಅಲ್ಲ. ಇದೆಲ್ಲ ಕೂಡ ನಮಗೆ ಹೆಡ್ ಆಫೀಸಿಂದ ಬರುತ್ತೆ. ಪ್ರತಿ ಅವರ್ಸ್ ಏನ್ ಪಾಠ ಮಾಡಬೇಕು ಅಂತ ಹೆಡ್ ಆಫೀಸಿಂದ ಇನ್ಸ್ಟ್ರಕ್ಷನ್ಸ್ ಬರುತ್ತೆ. ಅದ್ರ ಪ್ರಕಾರ ನಾವು ಪಾಠ ಮಾಡ್ತಾ ಇದ್ದೀವಿ. ಇದರ ಫ್ಯೂಚರ್ ಮಕ್ಕಳಿಗೆ ತುಂಬಾ ಒಳ್ಳೇದಾಗುತ್ತೆ ಅಂತ ಹೇಳ್ತಾ, ಇದು ನಮ್ಮ ಶಾಲೆ ಬಗ್ಗೆ ಇರುವಂತ ಒಂದಿಷ್ಟು ಇನ್ಫಾರ್ಮೇಶನ್. ಈಗ ನನಗೆ I am so lucky, ನನ್ನ ಆತ್ಮೀಯ ಆ, ಸ್ನೇಹಿತರು ಗುರುಗಳ ಒಂದು ಪರಿಚಯನ ನಾನು ನಿಮ್ಮೊಟ್ಟಿಗೆ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ.
ಪ್ರಯತ್ನ ಪಡ್ತೀನಿ. ಮೊದಲನೇದಾಗಿ ಈ ಕಾನ್ವೆಂಟ್ಸ್ ಕಾನ್ಸರ್ಟ್ ಆಗಲಿ, ವಾರ್ಷಿಕೋತ್ಸವದಲ್ಲಾಗಲಿ ಚೀಫ್ ಗೆಸ್ಟ್ಗಳು ಸ್ವಲ್ಪ ವಿಲನ್ ಥರ ಇರ್ತಾರೆ. ಮಕ್ಕಳು ಪಾಪ ಎಲ್ಲ ರೆಡಿಯಾಗಿ ಭಾಳ ಒಂದು ಗಂಟೆಯಿಂದ ಕಾಯ್ತಾ ಇರ್ತಾರೆ. ನಾವು ಮಧ್ಯದಲ್ಲಿ ಬಂದ್ಬಿಟ್ಟು ಭಾಷಣಗಳು ಹೊಡಿತಾ ಇದ್ದರೆ ಪಾಪ ಅವ್ರು ನಮ್ಮನ್ನು ಬೆ- ಸಿಕ್ಕಾಪಟ್ಟೆ ಬೈಸ್ಕೊತಾ ಇರ್ತಾರೆ. ಯಾಕಂದ್ರೆ ಇದೇ ಅನುಭವ ನಾನು ಪ್ರೈಮರಿ ಸ್ಕೂಲಲ್ಲಿದ್ದಾಗ ಆಗ್ತಾಯಿತ್ತು. ಒಂದು ಸ್ಕಿಟ್ಟಲ್ಲಿ ಪ್ರೈಸ್ ತೊಗೊಂಡಿದ್ದೆ, ಒಂದು ಪೆನ್ ಪ್ರೈಸ್ ಬಂದಿತ್ತು. ಆ ಪೆನ್ ಪ್ರೈಸ್ಗೆ ನಾನು ಎರಡು ಗಂಟೆ ಭಾಷಣ ಕೇಳಬೇಕಾಯಿತು. ಸೊ ಇದೆಲ್ಲ ಅನುಭವಗಳ ಮಧ್ಯದಲ್ಲಿ ನಾವು ಸಹ ಸಂಕ್ಷಿಪ್ತವಾಗಿ ಕೆಲವು ವಿಷಯಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ತಾ, ಕೆಲವು ವಿಷಯಗಳನ್ನು ಶೇರ್ ಮಾಡ್ಕೊಳ್ಳಿಕ್ಕೆ ಇದೊಂದು ವೇದಿಕೆ ಅಂತ ಅಂತ ಹೇಳ್ಕೊಂತ, ಪೇರೆಂಟ್ಸ್ಗಳ ಹತ್ರ ನಾನು ಸಿಗೋದು ಬರೀ ಹಾಸ್ಪಿಟ್ಲಲ್ಲಿ, ಇಲ್ಲಿ ಸ್ಕೂಲಲ್ಲಿ ಒಂದು ದಿವಸ ನಾನಾದರೂ ನೀವು ಕ್ಲೀನಾಗಿ ಮಾತಾಡಿ, ವಿಷಯಗಳನ್ನು ತಿಳಿಸಿ, ವಿಷಯಗಳನ್ನು ಹಂಚ್ಕೊಳ್ಳಿ ಅಂತಂತ ಹೇಳಿ ಮನೆಯಲ್ಲೂ ಸಹ ಒತ್ತಡ ಇರುತ್ತೆ.
ನಮ್ಮ ಸ್ಕೂ ಶಾಲೆ ಎಲ್ಲ ಚರ್ಚೆಗಳು ನಮ್ಮ ಡೈನಿಂಗ್ ಟೇಬಲಿಂದ ಶುರು ಆಗುತ್ತೆ. ಬೆಳಿಗ್ಗೆ ತಿಂಡಿ ಆಗಲಿ, ಮಧ್ಯಾಹ್ನ ಮಧ್ಯಾಹ್ನ ಆಗಲಿ, ರಾತ್ರಿ ಊಟ ಆಗಲಿ, ಅದಕ್ಕೋಸ್ಕರ ಇಪ್ಪತ್ತು ನಿಮಿಷ ಮೀಸಲಾಗಿ ಇಡಬೇಕು. ಇಲ್ಲಾಂದರೆ ಮುಂದಿನ ಕೆಲಸಗಳು ಆಗೋದಿಲ್ಲ. ಸೊ ಅರ್ಧ ಗಂಟೆಯಲ್ಲಿ ಇಪ್ಪತ್ತು ನಿಮಿಷ ಬರೀ ಸ್ಕೂಲಿಂದೇ ಆಗ್ತಿರುತ್ತೆ ರಶ್ಮಿ ಅವರಿಂದ. ಸೊ ಅದನ್ನೆಲ್ಲ ಬಗೆಹರಿಸಿ ನಾನು ಹಾಸ್ಪಿಟ್ಲಿಗೆ ಹೋದರೆ ಮುಂದಿಂದೆಲ್ಲ ಅವ್ರು ನೋಡ್ಕೊಳ್ತಾ ಇದ್ದಾರೆ. And I am really thank to Doctor Rashmi for keeping keeping the Podar Jumbo. Thank you Girish. ನೀವು ದಯವಿಟ್ಟು ಹಾಸ್ಪಿಟ್ಲಿಂದ ಬರಬೇಡಿ. ಸಣ್ಣ ವಿಚಾರಗಳಾಗಿರ್ಬೋದು, ದೊಡ್ಡ ವಿಚಾರ ಆಗಿರ್ಬೋದು, ದಯವಿಟ್ಟು ಪೇಷಂಟ್ಸ್ನ ತೊಂದರೆ ಮಾಡಬೇಡಿ. ಏನೇ ಸಮಸ್ಯೆ ಇದ್ರೂ ನಾನು ಹಾಕೋತೀನಿ ಅಂತೇಳಿ ಶುರುವಾದ ಮೊದಲಿನ ದಿನಗಳಿಂದ ಇಲ್ಲಿವರೆಗೂ ಸತತವಾಗಿ ಆಸ್ಪತ್ರೆಯ ಕಾರ್ಯಗಳಿಗೆ ನನ್ನನ್ನು ಒಪ್ಪಿಸಿ ಇಡೀ ಎಲ್ಲ ಕಾರ್ಯಕ್ರಮಗಳ ಜವಾಬ್ದಾರಿಗಳನ್ನು ತಗೊಂಡು ಸುಸೂತ್ರವಾಗಿ ನಡೆಸಿಕೊಡ್ತಿರುವ ರಾಜೇಶ್ ಅವರಿಗೆ ಈ ವೇದಿಕೆ ಮೇಲೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಬಹುಶಃ ಇಲ್ಲದಿದ್ದರೆ ಬಹುಶಃ ಎಷ್ಟೋ ಭಾಳ ಆಬ್ಸೆಂಟ್ ಆಗಬೇಕಾಗಿತ್ತು ನಾನು. ಬಹುಶಃ ನನ್ನೆಲ್ಲ ಒತ್ತಡಗಳನ್ನು ಸಮರ್ಥವಾಗಿ ನಿಭಾಯಿಸಿ ಎಲ್ಲ ಕೆಲಸಗಳನ್ನ ಇದು ಮಾಡಿಕೊಡ್ತಾ ಇರ್ತಾರೆ. ಮುಂದಿನ ಮುಖ್ಯವಾಗಿ ಶ್ರೀಯುತ ಅನಂತ ನಾಡಿಗವರು. ಇವರನ್ನು ನಾನು ಸಣ್ಣ ಹುಡುಗ ನಾಲ್ಕನೇ ಕ್ಲಾಸಿಂದ ಮೂರನೇ ಕ್ಲಾಸಿಂದ ನೋಡಿದಂಥ ವ್ಯಕ್ತಿ. ಇವ್ರನ್ನ ಈ ವೇದಿಕೆ ಮೇಲೆ ಕರೀಲಿಕ್ಕೆ ನನಗೆ ಮೂರು ಕಾರಣಗಳಿದ್ದಾವೆ. ಮೊದಲನೇದಾಗಿ ಅವರು ನನ್ನ ಗುರುಗಳು. ಗುರು ವಂದನದ ಪೂರಕವಾಗಿ ಅವರನ್ನು ನಾನು ಈ ವೇದಿಕೆಗೆ ಆಹ್ವಾನಿಸ್ತಿರ್ತಾ ಇದ್ದೀನಿ. ಎರಡನೇದು, ಇವರು ನನಗೆ ಕುಟುಂಬ ಸ್ನೇಹಿತರು. ನಾವೆಲ್ಲ ಒಂದು ಹತ್ತಿರದಲ್ಲೇ, ಮನೆ ಹತ್ರದಲ್ಲೇ ಇದ್ವಿ. ಅವ್ರ ಮನೆ ಹತ್ರ ಆಟ ಆಡಿ ಬೆಳೆದಿರುವಂಥ ಹುಡುಗರುಗಳು. ಸರಿ ಸುಮಾರು ನಾವೆಲ್ಲ ವೈದ್ಯಕೀಯ ಕ್ಷೇತ್ರ ಹೋಗಿ ಪಿ ಜಿ ಪೋಸ್ಟ್ ಗ್ರಾಜುಯೇಷನ್ ಎಲ್ಲ ಮುಗಿಸ್ಕೊಂಡು ಬಂದಾಗ ಭಾರತೀಯ ವೈದ್ಯಕೀಯ ಸಂಘದಲ್ಲಿ ಸಮಾಜ ಸಾಕಷ್ಟು ಸಾಮಾಜಿಕ ಕಾರ್ಯಗಳನ್ನು ಮಾಡಿದಾಗ ಅದನ್ನು ಪತ್ರಿಕೆಯಲ್ಲಿ ಬರೆದು ನನ್ನನ್ನು ಬೆನ್ನು ತಟ್ಟಿ ಪ್ರೋತ್ಸಾಹಿಸಿ ರಾಷ್ಟ್ರಮಟ್ಟದ ಪ್ರಶಸ್ತಿ ತರಲಿಕ್ಕೆ ಇವರೊಬ್ಬರು ಕಾರಣರಾದರು ಅಂತ ಈ ಸಮಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೂರನೇದಾಗಿ ಇವ್ರನ್ನ ಗುರುಗಳಾಗಿ ನೋಡಿದ್ದೀನಿ, ಒಬ್ಬರ ಹಿರಿಯರಾಗಿ ಮಾರ್ಗದರ್ಶಿಯಾಗಿ ನೋಡಿದ್ದೀನಿ. ಮೊನ್ನೆ ಅವರ ಅಜ್ಜನಾಗಿ ಸಹ ನೋಡಿದೆ. ತಮ್ಮ ಮೊಮ್ಮಗನ ಕರ್ಕೊಂಬಂದು ಬಹಳ ಪ್ರೀತಿಯಿಂದ ತೋರಿಸಿ ಬಹಳ ಖುಷಿಯಾಗಿ ನನ್ನನ್ನು ಆಶೀರ್ವಾದ ಮಾಡಿ ಕೊಟ್ಟು ಕಳಿಸಿದ್ದಾರೆ. ಸರ್, ಅದಕ್ಕೂ ಸಹ ನಿಮ್ಮ ಧನ್ಯವಾದಗಳು. ಸೊ ನಾನಿಲ್ಲಿ ಬೇಸಿಗೆ ರಜೆಯಲ್ಲಿ ನಮ್ಮ ತಂದೆಯವರು ಹೊರಗಡೆ ಸರ್ವಿಸಲ್ಲಿದ್ದರು. ನಾವು ತರೀಕೆರೆಗೆ ಸಣ್ಣ ಮಕ್ಕಳಲ್ಲಿ ಬೇಸಿಗೆ ರಜೆಗೆ ಬರ್ತಾ ಇದ್ವಿ. ಆಗಿನ ಟೈಮಲ್ಲಿ ನಮಗೇನೂ ಇರಲಿಲ್ಲ. ಅಲ್ಲಿ ಮನೆ ಹತ್ರನೇ ಓಡಾಡ್ತಿರ್ಬೇಕಾದ್ರೆ ವಿಜಯ ವಾಣಿಜ್ಯ ಕೇಂದ್ರದಲ್ಲಿ ಟೈಪಿಂಗ್ ಸೆಂಟರ್ ಇತ್ತು. ಸರ್, ನಾನು ಬರ್ಬೋದಾ ಅಂತ ಕೇಳಿದೆ. ಸೊ ನನ್ನನ್ನು ಬರೋ ಮಾಡಿಕೊಂಡು ಒಂದು ವಾರದವರೆಗೆ ಹೇಳ್ಕೊಟ್ಟಿದ್ರು. ಆ ಒಂದು ದಿನದ ನೆನಪುಗಳು ಮನಚ್ಛೆಯಲ್ಲಿ ಉಳಿತಾ ಇದೆ. ಬಹುಶಃ ನಾನು ನಿಮ್ಮನ್ನು ಭಾಳ ಗೌರವದಿಂದ ನೋಡಿದ ವ್ಯಕ್ತಿ. ಯಾಕೆಂದರೆ ಇವರು ನನಗೆ ಪಿತೃ ಸಮಾನರಾಗಿ ಕಾಣ್ತಾರೆ. ಒಬ್ಬರು ಸಮಾಜದಲ್ಲಿ ಹಿರಿಯ ವ್ಯಕ್ತಿಯಾಗಿ, ತರೀಕೆರೆಯ ಕ್ಷೇತ್ರದಲ್ಲಿ ಒಂದು ಕಳಂಕರಹಿತ ಪತ್ರೋದ್ಯಮದ ರೂವಾರಿಯಾಗಿ, ಆಮೇಲೆ ನನಗೆ ಪಿತೃ ಸಮಾನರು ಯಾಕೆ ಅಂತಂದರೆ ಅವರು ಸಹ ಭಾಳ ಶುಭ್ರ ಶ್ವೇತ ವಸ್ತ್ರಧಾರಿ, ನಮ್ಮ ತಂದೆಯ ಥರ. ಹಾಗೂ ಅವರು ಕನ್ನಡ ಸ್ಫಟಿಕದಷ್ಟೇ ಸ್ಪಷ್ಟವಾದ ಕನ್ನಡ. ಈ ಎಲ್ಲ ಕಾರಣಗಳಿಗೆ ಅವರು ನನಗೆ ಆ, ಗುರುಗಳಾಗಿ, ಮಾರ್ಗದರ್ಶಿಯಾಗಿ ನನ್ನ ಅವರಿಂದ ಭಾಳಷ್ಟು ಪ್ರೇರಣೆ ಕೊಂಡ್ಕೊಂಡು ನನ್ನ ದಿನಗಳನ್ನು ಮ ತರೀಕೆರೆಯಲ್ಲಿ ನಡೆಸ್ಕೊತ ಬಂದೆ. ಈ ಒಂದು ತರೀಕೆರೆ ಬರಲಿಕ್ಕೆ ನನಗೆ ನನ್ನ ಪೋಸ್ಟ್ ಗ್ರಾಜುಯೇಷನ್ ಮುಗಿಸ್ಕೊಂಡಾಗ ನಾನಿಲ್ಲಿ ತರೀಕೆರೆಗೆ ಬಂದು ನಿಂತಾಗ ನನಗೆ ಎರಡು ದಾರಿಗಳಿತ್ತು. ತಂದೆಯವರು ರಿಟೈರ್ಡ್ ಆಗಿ ತರೀಕೆರೆಗೆ ಬರ್ತಾ ಇದ್ರು. ಇಂಥ ಸಮಯದಲ್ಲಿ ನನಗೆ ಮಾರ್ಗದರ್ಶನಿಯಾಗಿ ನೀಡಿದಂಥವರು ದಿವಂಗತ ಟಿ ನಾರಾಯಣಪ್ಪರು ಮತ್ತು ಅವರ ಕುಟುಂಬದ ವರ್ಗದವರು. ಇವತ್ತು ಶ್ರೀಯುತ ವೆಂಕಟೇಶ್ ನನ್ನ ಬಾಲ್ಯ ಸ್ನೇಹಿತ ಹಾಗೂ ನನ್ನ ಮಾರ್ಗದರ್ಶಿ, ನನ್ನ ಎಲ್ಲ ಹಂತ ಬೆಳವಣಿಗೆಯ ಹಂತಗಳಲ್ಲೂ ನನಗೆ ಕೈ ಜೋಡಿಸಿ ನನ್ನನ್ನು ಈ ಮಟ್ಟಕ್ಕೆ ಬೆಳಲಿಕ್ಕೆ ಕಾರಣರಾದಂಥ ಟಿ ಎನ್ ವೆಂಕಟೇಶ್ ಹಾಗೂ ಶ್ರೀಮತಿ ಸಿದ್ದಮ್ಮ ಹಾಗೂ ದಿವಂಗತ ನಾರಾಯಣಪ್ಪನವರಿಗೆ ನಾನಿವತ್ತು ಈ ವೇದಿಕೆ ಮೇಲೆ ಸ್ಮರಿಸಲೇಬೇಕು. ಬಹುಶಃ ಅವರು ಕಾರ್ಯಕ್ರಮಕ್ಕೆ ಬಹುಶಃ ಟಿ ಎನ್ ವೆಂಕಟೇಶ್ ಅವರು ಬಂದರೆ ಅಂತ ಕಾಣುತ್ತೆ. ವೇದಿಕೆ ಪರವಾಗಿ ಟಿ ಎನ್ ವೆಂಕಟೇಶ್ ಅವರಿಗೆ ಸಂಸ್ಥೆಯ ಪರವಾಗಿ, ನಮ್ಮ ಕುಟುಂಬದ ಪರವಾಗಿ ಧನ್ಯವಾದಗಳು. ಈ ಒಂದು ಕ್ಷೇತ್ರದಲ್ಲಿ ನಡಿಬೇಕಾದ್ರೆ ನನಗೆ ಒಂದು ಎರಡು ದಾರಿಗಳಿದ್ದಾಗ ಈ ಕಡೆ ಬಂದಾಗ ನಾನು ತರೀಕೆರೆಯಲ್ಲಿ ನಾನು ಸಸ್ಟೈನ್ ಆಗ್ಬೋದೋ ಇಲ್ಲೋ ಅನ್ನೋದು ಒಂದು ನನಗಿರಲಿಲ್ಲ. ಬಹುಶಃ ಮೂವತ್ತು ವರ್ಷದ ಪ್ರಯಾಣದಲ್ಲಿ ನಾನು ಎಲ್ಲ ಥರದ ಒಂದು ಅನುಭವಗಳನ್ನು ಕೊಟ್ಕೊಂಡು ಒಂದು ಪರಿಪಕ್ವ ಆಗುವ ಒಂದು ವೈದ್ಯನಾಗಿ ಬೆಳವಣಿಗೆ ಕಾರಣ ಬಹುಶಃ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದಲೇ. ಈ ಒಂದು ವಿಶ್ವಾಸದಿಂದ ಒಂದು ಸಂಸ್ಥೆನ ಬೆಳ ಹುಟ್ಟು ಹಾಕಿ ವಾಪಸ್ ತರೀಕೆರೆಗೆ ಏನಾದ್ರು ಒಂದು ಕೊಡಬೇಕು ಅನ್ನೋ ಒಂದು ಕನಸು, ಇಮೋಷನ್ ನೇಷನ್ ಅಂತ, ಭಾವನೆಗಳ ಸಂಘರ್ಷ, ಭಾವನೆಗಳ ಸಮಾಗಮ, ಭಾವನೆಗಳನ್ನು ವ್ಯಕ್ತಪಡಿಸುವ ಒಂದು ನಿಟ್ಟಿನಲ್ಲಿ ಒಂದು ಮಗು ಎಲ್ಲಿಂದ ಬೆಳವಣಿಗೆ ಆಗತ್ತೆ ಅನ್ನೋದು ಒಂದು ವೈದ್ಯಕೀಯ ಕ್ಷೇತ್ರದ ಒಂದು ಸಣ್ಣ ವಿಚಾರಗಳನ್ನು ನಿಮಗೆ ತಿಳಿಸಿ ಮುಂದುವರಿತೀನಿ. ಒಂದು ಮಗು ತಾಯಿಗೆ ಸ್ಪಂದಿಸೋದು, ಮಗು ತಾಯಿ ಗರ್ಭಿಣಿ ಆದಾಗ ಐದನೇ ತಿಂಗಳಿಂದ ಆರನೇ ತಿಂಗಳಿಂದ ಮಗುನ ಹಾರ್ಟ್ ಬೀಟನ್ನು ಕೇಳಿಸ್ಕೊಳ್ತಾ ಬರುತ್ತೆ. ಮಗು ಅದಕ್ಕೆ ರಿಯಾಕ್ಟ್ ಆಗುತ್ತೆ. ಬಹುಶಃ ಎಷ್ಟೋ ಮಕ್ಕಳು ನೀವು ಮೊದಲೇ ಪ್ರೆಗ್ನೆನ್ಸಿಲಿ ಇದ್ದಾಗ ನೀವು ಗಮನಿಸಿರ್ಬೋದು, ನಿಮ್ಮ ಗಾಬರಿಯಲ್ಲಿ, ನಿಮ್ಮ ಟೆನ್ಷನಲ್ಲಿ, ನಿಮ್ಮ ನೋವುಗಳಲ್ಲಿ ಮಗುವಿನ ಓಡಾಟ ಮತ್ತು ಎದೆ ಬಡಿತ ಜಾಸ್ತಿ ಆಗಿರೋ ಒಂದು ಗಮನಗಳು ನಿಮ್ಮ ಎಷ್ಟೋ ಜನ ಮಾತೆಯಂದ್ರಿಗೆ ಅಥವಾ ತಾಯಂದ್ರಗಳಿಗೆ ಅನುಭವ ಆಗಿರುತ್ತೆ. ಇಂಥ ಭಾವನೆ ಮಗುವಿನಲ್ಲಿ ಶುರುವಾಗೋದು ಆರನೇ ತಿಂಗಳಿಂದ ಅಥವಾ ಇಪ್ಪತ್ನಾಲ್ಕನೇ ವಾರದಿಂದ ಒಂದು ಎದೆ ಬಡಿತ ಶುರುವಾದಾಗ ಮಗು ಸಕಾರಾತ್ಮಕವಾಗಿ ಒಂದು ತಾಯಿಯ ಹಾರ್ಟ್ ಬೀಟಿಗೆ ಸ್ಪಂದಿಸುತ್ತೆ. ಈ ಒಂದು ಸಣ್ಣ ವಿಚಾರನ ನಮಗೆ ಓದ್ಬೇಕಾದ್ರೆ ಹೇಳ್ಕೊಟ್ಟಿರ್ತಾರೆ. ನಾನು ಪೋಸ್ಟ್ ಗ್ರಾಜುಯೇಷನ್ ಆದಾಗ ನಾನು ನಿಯೋನೇಟಲ್ ಇಂಟೆನ್ಸಿವ್ ಕೇರ್ ಅಂತ ಹೇಳ್ತೀವಿ, ಅಲ್ಲಿ ನವಜಾತ ಶಿಶು ತೀವ್ರ ಘಟಕ ಚಿಕಿತ್ಸೆಯಲ್ಲಿ ನಾನಿನ್ನೂ ವಿದ್ಯಾರ್ಥಿಯಾಗಿದ್ದೆ ಪೋಸ್ಟ್ ಗ್ರಾಜುಯೇಷನು. ಒಂದು ಏಳು ತಿಂಗಳ ಮಗು, ನಮ್ಮಲ್ಲಿ ಏಳು ತಿಂಗಳ ಮಕ್ಕಳು ಅಂದರೆ ಒಂದು ಕೆ ಜಿ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳನ್ನ ನಾವು ವಾರ್ಮರ್ಲಿ ಇಟ್ಕೊಂಡು ನಾವು ಪಾಲನೆ ಮಾಡ್ತಾ ಇರ್ತೀವಿ. ಅದರಲ್ಲಿ ಒಂದು ಮಗು ಇಪ್ಪತ್ನಾಲ್ಕು ಗಂಟೆ ಅಳ್ತಾ ಇತ್ತು. ಆ ಮಗು ಅಳಲಿಕ್ಕೆ ನನ್ನ ಕಾರಣ ಯಾವುದು ಅಂತ ಯಾರಿಗೂ ಗೊತ್ತಾಗಲಿಲ್ಲ. ಸರಿ, ನಮ್ಮ ಮೇಡಮ್ ಡಾಕ್ಟರ್ ನಿರ್ಮಲಾ ಕೇಸರಿ, ಬಹುಶಃ ನನ್ನ ಚೇಂಬರಿಗೆ ಬಂದರೆ ಅವ್ರ ಫೋಟೋ ಇದೆ, ಎಲ್ಲರೂ ಗಮನಿಸಿರ್ಬೋದು. ಅಥವಾ ಮೇಡಮ್ ಬಂದ್ಬಿಟ್ಟು, ಯಾಕ್ರಿ ಇಷ್ಟೊಂದೆಲ್ಲ ಹುಡುಗರಿದ್ದೀರಾ, ಡಾಕ್ಟರ್ಸ್ ಇದ್ದೀರಾ, ನೀವು ಮಗುನ ಯಾಕೆ ಕಳಿಸ್ತಾ ಇದ್ದೀರಾ ಅಂತ ಕೇಳಿದ್ರು. ಸರಿ, ಆವಾಗ ನಮಗೆ ಗೊತ್ತಾಗ್ಲಿಲ್ಲ ಮೇಡಮ್ ಏನಾಗಿದೆ ಅಂತ. ಸರಿ, ತಾಯಿನ ಕರೆಸ್ರಿ, ನೀವು ಮೊದಲೇ ಮಗು ಇಲ್ಲಿ ಇಟ್ಟಿದ್ದೀರಾ, ತಾಯಿನ ವಾರ್ಡಲ್ಲಿ ಇಟ್ಟಿದ್ದೀರಾ, ತಾಯಿನ ಫಸ್ಟ್ ಕರೆಸಿ ಅಂದರು. ಕರೆಸಿದ್ರು, ತಾಯಿನ ಕೂರಿಸಿದ್ವಿ. ಮಗುನ ತಾಯಿಗೆ ಕೊಟ್ಬಿಟ್ಟು ಸ್ಕಿನ್ ಟು ಸ್ಕಿನ್ ಕಾಂಟ್ಯಾಕ್ಟ್ ಅಥವಾ ಕಾಂಗರು ಕೇರ್ ಅಂತ ಹೇಳಿ ಒಂದು ಮಗುನ ಎದೆಗವಚಿ ಮಗುನ ಕೂರಿಸಿದಾಗ ಹತ್ತು ನಿಮಿಷದಲ್ಲಿ ಮಗು ಕುಡಿಯೋ ಹಾಲು ಕುಡಿಯೋ ಶಕ್ತಿ ಇಲ್ಲ ಮಗುಗೆ, ಹತ್ತು ನಿಮಿಷದಲ್ಲಿ ಆ ಮಗು ಮಲಗಿತು. ಒಂದು ಮಕ್ಕಳ ವೈದ್ಯಕೀಯ ವಿಚಾರ ಅಥವಾ ಪೀಡಿಯಾಟ್ರಿಕ್ಸ್ ಸ್ಟಾರ್ಟ್ ಆಗೋದು ಇಲ್ಲಿಂದ. ಮಗುವಿನ ಭಾವನೆಗಳು, ತಂದೆ ತಾಯಿಯ ಭಾವನೆಗಳು, ಅವರ ಕಾತರ, ಆತಂಕ, ಅವರ ಡೌಟ್ಸ್ಗಳು, ಮತ್ತೊಂದು ಪ್ರತಿಯೊಂದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಮಗುವಿನಿಂದ ಹಿಡಿದು ತಂದೆ ತಾಯಿಯಿಂದ ಹಿಡಿದು ಅವರ ಅಜ್ಜ ಅಜ್ಜಿಯರ ಪ್ರತಿಯೊಂದು ಆತಂಕಗಳನ್ನ ದೂರ ಮಾಡೋ ಒಂದು ಶಕ್ತಿ ನಮ್ಮ ಪೀಡಿಯಾಟ್ರಿಕ್ ವಿಭಾಗಕ್ಕಿದೆ. ಅದನ್ನು ಅರ್ಥ ಮಾಡ್ಕೊಂಡು ಆಡಿಸ್ಲಿಕ್ಕೆ ಡಾಕ್ಟರ್ ನಿರ್ಮಲಾ ಕೇಸರಿ ಒಂದು ಬುನಾದಿ ಹಾಕಿದ್ದು ಈ ಕ್ಷಣದಲ್ಲಿ ನನಗೆ ನೆನಪಾಯಿತು. ಸೊ ಈ ಭಾವನೆಗಳನ್ನು ಮಕ್ಕಳು ಬೆಳೀತಾ ಬೆಳೀತಾ ಬೆಳೆಸ್ಕೊಂತ ಹೋಗ್ತಾರೆ. ಮಗು ಆರು ತಿಂಗಳಿದ್ದಾಗ ಒಂತಿರುತ್ತೆ, ಮೂರು ತಿಂಗಳಲ್ಲಿದ್ದಾಗ, ಒಂಬತ್ತು ತಿಂಗಳಲ್ಲಿದ್ದಾಗ ಅದರದ್ದೇ ಆದಂಥ ಒಂದು ಭಾವನೆಗಳನ್ನ ವ್ಯಕ್ತ ವ್ಯಕ್ತಪಡಿಸ್ತಾ ಹೋಗುತ್ತೆ. ಸಕಾರಾತ್ಮಕವಾಗಿ ನಾವು ಪೋಷಕರುಗಳು ಆ ಮಗುವನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ನಾವು ಕೆಲವು ಸಮಯ ವಿಫಲ ಆಗ್ತೀವಿ. ಉದಾಹರಣೆಗೆ ಯಾವುದೋ ಒಬ್ಬರ ಹತ್ರ ಕೇಳಿ.
ವರ್ಣರಂಜಿತವಾದ ಈ ಸಮಾರಂಭದಲ್ಲಿ ತರೀಕೆರೆ ತಾಲೂಕಿನ ಅತ್ಯಂತ ಹಿರಿಯರು, ಸ್ವತಃ ಸಾಧಕರು, ಶ್ರಮಜೀವಿಗಳು ಆದಂತಹ ಶ್ರೀನಿವಾಸ್, ಡಾಕ್ಟರ್ ಶ್ರೀನಿವಾಸ್ ಅವರು ಇಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೆ ನಮಸ್ಕಾರ ಮಾಡಿ ನಾನು ನನ್ನ ಒಂದೆರಡು ಮಾತುಗಳನ್ನು ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ನನಗೆ ತುಂಬ ಸಂತೋಷ.
ಹೇಗೆ ಸಂತೋಷ, ಹೇಗೆ ಅಭಿಮಾನ, ಹೇಗೆ ಆನಂದ ಅಂತಂದ್ರೆ, ಈಗ ತಾನೇ ಮಾತು ಮುಗಿಸಿರಲ್ಲ ಡಾಕ್ಟರ್ ಗಿರೀಶ್ ಅವರು ಮಕ್ಕಳ ತಜ್ಞ ವೈದ್ಯರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಈ ತಜ್ಞತೆ ಅಂದರೆ ಏನು ಅನ್ನೋದು ಸುಮ್ಮನೆ ನಾನು ನನಗಾಗೆ ಒಂದು ಒಂದು ರೀತಿಯಲ್ಲಿ ಅರ್ಥ ಮಾಡಿಕೊಂಡೆ. ತಜ್ಞತೆ ಅಂದರೆ ಆ ವಿಚಾರದಲ್ಲಿ ಹೆಚ್ಚು ಅಧ್ಯಯನ ಮಾಡೋದಾ, ಆ ವಿಚಾರದಲ್ಲಿ ಹೆಚ್ಚು ಸಂಶೋಧನೆ ಮಾಡೋದಾ, ಆ ವಿಚಾರಗಳನ್ನು ಹೆಚ್ಚೆಚ್ಚು ಅನಾವರಣ ಮಾಡೋದಾ ಅಂತ ನಾನು ತಿಳ್ಕೊಂಡಿದ್ದೆ. ಅಲ್ಲ, ಅದಲ್ಲ. ಈಗ ಡಾಕ್ಟರ್ ಗಿರೀಶ್ ಮಕ್ಕಳ ತಜ್ಞರಾಗಿದ್ದಾರೆ. ಆ ಮಕ್ಕಳ ತಜ್ಞತೆ ಬಗೆಗೆ ಒಬ್ಬ ವೈದ್ಯರಾಗಿ ಮಕ್ಕಳ ಮನಸ್ಸನ್ನ, ಅವರ ಮನೋಮಂದಿರವನ್ನ ಹೇಗೆ ಅರ್ಥ ಮಾಡ್ಕೊಳ್ತಾರೆ ಅಂತ ಈ ಪತ್ರಕರ್ತರಿಗೆ ಸ್ವಲ್ಪ ಆಶ್ಚರ್ಯಕ್ಕಿಂತ ಅನುಮಾನ ಜಾಸ್ತಿ ಆಗ್ಬಿಡುತ್ತೆ. ಹಾಗಾಗಿ ಏನ್ ಮಾಡ್ದೆ ಅಂತಂದ್ರೆ, ಅವರಿಗೆ ಗೊತ್ತಿಲ್ಲದ ಹಾಗೆ ಅವರ ಬೆನ್ನ ಹಿಂದೆ ನಿಂತ್ಕೊಂಡು ಆ ಗಿರೀಶ್ ಡಾಕ್ಟರ ವೈದ್ಯಕೀಯ ದಾರಿನ, ಮಾರ್ಗನ ರಾಜೇಶ್ ನಾನು ಅನುಸರಿಸೋಕೆ ಶುರು ಮಾಡಿದೆ, ಅವರಿಗೆ ಗೊತ್ತಿಲ್ಲದ ರೀತಿಯಲ್ಲಿ. ಇಷ್ಟೊಂದು ಮೃದು ಸ್ವಭಾವದ ಕೊಡುವಂತಹ ಸಂದರ್ಭದಲ್ಲಿ ಆ ಡಾಕ್ಟರ್ ಮನೋಗತಿ ಹೇಗಿರುತ್ತೆ ಅಂತ ಡಾಕ್ಟರ್ ರಶ್ಮಿ ಗಿರೀಶ್ ಇಲ್ಲಿ ಉಪಸ್ಥಿತಿದ್ದಾರೆ. ಹಲವು ವಿದ್ಯಾಸಂಸ್ಥೆಗಳ ಒಡೆಯ ರಾಜೇಶ್ ಇದ್ದಾರೆ. ಇಲ್ಲಿ ಅತ್ಯಂತ ಸಂಭಾವಿತ ಸಮುದಾಯದ ಪೋಷಕರು ಇಲ್ಲಿ ಉಪಸ್ಥಿತರಿದ್ದಾರೆ. ನೋಡಿ, ವಿಚಾರಗಳನ್ನು ಹೆಚ್ಚು ಹೆಚ್ಚು ಅದನ್ನು ಹೆಕ್ಕಿ ತೆಗೆದಾಗ ಒಬ್ಬ ಮನುಷ್ಯನಲ್ಲಿ ಇರುವಂತಹ ವಿನಯ, ವಿಧೇಯತೆ ಮತ್ತು ವಿವೇಕ ಇವು ಮೂರು ಕೂಡ ಇದ್ದರೆ ಎಷ್ಟು ಚೆನ್ನಾಗಿ ಅಭಿವೃದ್ಧಿ ಆಗಬಹುದು ಅಂತ ಅನ್ನೋದು ತಜ್ಞತೆ ಅನ್ನುವಂಥ ವಿಚಾರದಲ್ಲಿ ಡಾಕ್ಟರ್ ಗಿರೀಶ್ ಅವರನ್ನ ನಾನು ಗುರುತಿಸಿದೆ. ಡಾಕ್ಟರ್ ಶ್ರೀನಿವಾಸ್ ಪ್ರಯತ್ನ ಪಟ್ಟಿದ್ರೆ ಮಕ್ಕಳಿಗೆ ಬೆಂಗಳೂರು, ಮೈಸೂರು, ಹುಬ್ಬಳ್ಳಿಯೋ, ದಾವಣಗೆರೆಯೋ, ಶಿವಮೊಗ್ಗದೋ ಅಂಥ ಪ್ರದೇಶದಲ್ಲಿ ದೊಡ್ಡ ದೊಡ್ಡ ನರ್ಸಿಂಗ್ ಹೋಮ್ ಇಟ್ಕೊಂಡು ದುಡಿಯಪ್ಪ ಅಂತ ಕಳಿಸ್ಬೋದಿತ್ತು. ಆದರೆ ಡಾಕ್ಟರ್ ಶ್ರೀನಿವಾಸ್ಗೆ ನಮ್ಮೂರು ಅಭಿವೃದ್ಧಿ ಆಗಬೇಕು, ನಮ್ಮೂರಿನ ಮಕ್ಕಳು, ನಮ್ಮೂರಿನ ಪೋಷಕರು, ನಮ್ಮೂರಿನ ಪೇಷಂಟ್ಸ್ಗಳು ಎಲ್ಲೋ ಹೊರಗಡೆ ವಲಸೆ ಹೋಗಬಾರದು ಅನ್ನುವಂತಹ ಆಶಯದೊಂದಿಗೆ ಡಾಕ್ಟರ್ ಶ್ರೀನಿವಾಸ್ ಶ್ರಮಪಟ್ಟು, ಆತ ಮಿತಭಾಷಿ, ಹೆಚ್ಚು ಮಾತಾಡೋದಿಲ್ಲ, ಆದರೆ ಕೆಲಸ ಜಾಸ್ತಿ. ಅವರು ತರೀಕೆರೆಯಲ್ಲಿ ಆಶೀರ್ವಾದ್ ನರ್ಸಿಂಗ್ ಹೋಮನ್ನು ಪ್ರಾರಂಭ ಮಾಡಿದರು ಬಹಳ ವರ್ಷಗಳ ಹಿಂದೆ.
ತರೀಕೆರೆಯಲ್ಲಿ ಒಂದು ನರ್ಸಿಂಗ್ ಹೋಮು ಅದು ಎಷ್ಟರ ಮಟ್ಟಿಗೆ ಹೈಟೆಕ್ ಸ್ಪರ್ಶಗಳನ್ನು ಇಟ್ಟುಕೊಂಡು ನಡೆಸುತ್ತೆ, ಎಷ್ಟು ಮಟ್ಟಿಗೆ ಜನರು ಸ್ಪಂದಿಸ್ತಾರೆ ಅನ್ನುವಂಥ ನೋಡುವಂಥ ವಿಚಾರದಲ್ಲಿ ಅವರ ವಿನಯ, ವಿಧೇಯತೆ ಮತ್ತು ವಿವೇಕ, ಆ ತಜ್ಞತೆ ಅಂತ ಹೇಳಿದ್ನಲ್ಲ, ಆ ತಜ್ಞತೆ ತರೀಕೆರೆ ಜನರನ್ನ, ತರೀಕೆರೆ ತಾಲೂಕಿನ ಜನರನ್ನ ಆಕರ್ಷಣೆ ಮಾಡುತ್ತೆ. ಸ್ವತಃ ಒಬ್ಬ ವೈದ್ಯರಾಗಿ, ಒಬ್ಬ ರೋಟರಿ ಪ್ರೆಸಿಡೆಂಟ್ ಆಗಿ, I M E president ಆಗಿ ಅವರು ಒಂದು ರಾಷ್ಟ್ರ ಪ್ರಶಸ್ತಿ ಗಳಿಸುವಂತಹ ಸಂದರ್ಭದಲ್ಲಿ ಈ ಚಿಕ್ಕ ಹುಡುಗನಲ್ಲಿ ಅದೆಂತಹ ಅದಮ್ಯವಾದ ಚೇತನ ಅಡಗಿದೆ ಅನ್ನುವಂಥದ್ದನ್ನು ಪರೀಕ್ಷೆ ಮಾಡುವಂತಹ ಸಂದರ್ಭದಲ್ಲಿ ಡಾಕ್ಟರ್ ಶ್ರೀನಿವಾಸ್ ಅವರಿಗೇನು ಸಂಯಮ, ಸಹನೆ ಇದೆ, ಅದು ನಾನು ಡಾಕ್ಟರ್ ಗಿರೀಶ್ ಅವರಲ್ಲೂ ಕೂಡ ಕಂಡುಕೊಂಡೆ. ಅಂತಹ ಒಂದು ಸಂಪನ್ನತೆ ಇದೆಯಲ್ಲ, ಆ ಸಂಪನ್ನತೆ ರಾಜೇಶ್ ಅಭಿವೃದ್ಧಿ ಪಡಿಸೋದಕ್ಕೆ ಅಭಿವೃದ್ಧಿಯ ಮಾರ್ಗದರ್ಶಕನಾಗಿ, ಅಭಿವೃದ್ಧಿಯ ದಾರಿದೀಪವಾಗಿ, ಅಭಿವೃದ್ಧಿಯ ಪ್ರಗತಿಯ ಸಂಕೇತವಾಗಿ ಇರುತ್ತೆ. ನೋಡಿ, ಇವತ್ತಿನ ದಿವಸ ತರೀಕೆರೆಯಲ್ಲಿ ಹಲವಾರು ನರ್ಸಿಂಗ್ ಹೋಮ್ಗಳಿವೆ. ಅನೇಕ ನರ್ಸಿಂಗ್ ಹೋಮ್ಗಳು ಕೂಡ ಎಲ್ಲ ರೋಗಿಗಳ, ಎಲ್ಲ ಕಾಯಿಲೆಯಿಂದ ಬರುವಂಥವರ ಔಷಧೋಪಚಾರಗಳನ್ನ, ಉಪಚಾರಗಳನ್ನ ಮಾಡುತ್ತೆ. ಒಬ್ಬ ಮಕ್ಕಳ ತಜ್ಞರಾಗಿ ಮಕ್ಕಳ ಮನಸ್ಸನ್ನ ಅರ್ಥ ಮಾಡಿಕೊಂಡು, ತಾಯಿಯ ಮನಸ್ಸು, ತಂದೆಯ ಮನಸ್ಸು, ಅದು ಇಬ್ಬರನ್ನು ಅರ್ಥ ಮಾಡಿಕೊಂಡು ಮಕ್ಕಳನ್ನ ಪೋಷಣೆ ಮಾಡುವಂಥ ಸಂದರ್ಭ ಇದೆಯಲ್ಲ, ಅದು ಅಸದೃಶ್ಯ, ಸಾಧಾರಣವಾದ್ದಲ್ಲ, ಅಸಾಧಾರಣವಾದ್ದು, ಸಾಮಾನ್ಯವಾದದ್ದಲ್ಲ, ಅಸಮ.
Master Aliza Miss Miss Aliza Sheikh, daughter of Mister Abid Pasha, Missus Shama Tasnim. Master Adam Pasha, son of Mister Qadir, Missus Wasima. Master Mohammed.
Saptagiri convention ಹಾಲಿನ ಎಲ್ಲಾ ಸದಸ್ಯರಿಗೂ ತುಂಬು ಹೃದಯದ ಧನ್ಯವಾದಗಳು. ಶ್ರೀಮತಿ ಸಿದ್ದಮ್ಮ ಮೇಡಮ್ ರವರನ್ನು ನಮ್ಮೆಲ್ಲರ ಪರವಾಗಿ ವಂದಿಸುತ್ತಿದ್ದೇವೆ. ಈ ಸಮಯದಲ್ಲಿ ನಮ್ಮ ಸಂ- ಸನ್ಮಾನವನ್ನು ಸ್ವೀಕರಿಸಲು ಪೋದಾರ್ ಜಂಬೂ ಕಿಡ್ಸ್ನ ಪರವಾಗಿ ವೇದಿಕೆಗೆ ಸ್ವಾಗತಿಸ್ ಸ್ವಾಗತಿಸುತ್ತಾ ಅವರನ್ನು ಗೌರವಿಸುತ್ತಿದ್ದೇವೆ. ಡಾಕ್ಟರ್ ರಶ್ಮಿ ಮ್ಯಾಮ್ ಅವರು ಮುಂದೆ ಬಂದು ಶ್ರೀಮತಿ ಸಿದ್ದಮ್ಮ.
ಆದಂಥ ಸಪ್ತಗಿರಿ ಗ್ರೂಪ್ಸ್ ಅವರಿಗೆ ಈ ಚೌಲ್ಟ್ರಿ ಹಾಗೂ ನಮ್ಮ ಎಲ್ಲ ಸಹಾಯಗಳನ್ನು ವಿವರಿಸಿ ಶ್ರೀಮತಿ ಸಿದ್ದಮ್ಮ ನಾರಾಯಣಪ್ಪರವರಿಗೆ ನಮ್ಮ ಕುಟುಂಬದ ವತಿಯಿಂದ, ನಮ್ಮ ಶಾಲೆಯ ವತಿಯಿಂದ ಹಾಗೂ ನಮ್ಮ ಆಶೀರ್ವಾದ ನರ್ಸಿಂಗ್ ಹೋಮ್ ವತಿಯಿಂದ ಒಂದು ಸಣ್ಣ ನೆನಪಿನ ಕಾಣಿಕೆ. ಶ್ರೀಮತಿ ಸಿದ್ದಮ್ಮ ನಾರಾಯಣಪ್ಪರು ನಾರಾಯಣಪ್ಪರು ನಮ್ಮ ತಂದೆ ಅಜ್ಜನ ಕಾಲದಲ್ಲಿ ಒಂದು ಸಪ್ತಗಿರಿ ಸಂಸ್ಥೆಯನ್ನು ಹುಟ್ಟಾಕಕ್ಕೆ ಕಾರಣರಾಗ್ತಾರೆ. ಆ ಸಪ್ತಗಿರಿ ಸಂಸ್ಥೆ ಒಂದು ಆಶೀರ್ವಾದ ಸಂಸ್ಥೆಯನ್ನು ಹುಟ್ಟಾಕ್ಲಿಕ್ಕೆ ಕಾರಣ ಮಾಡುತ್ತೆ. ಸೊ ಈ ಎಲ್ಲ ಕಾರಣಗಳಿಂದ ಇವರನ್ನು ನಾನು ಈ ದಿನ ನೆನೆಸ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಹಾಗೂ ಈ ಟೈಮಿನಲ್ಲಿ ಅವರ ಮೂರು ಜನ ಮಕ್ಕಳನ್ನು ಎಕ್ಸ್ಪೆಕ್ಟ್ ಮಾಡಿದ್ದೆ. ಟಿ ಎನ್ ಲೋಕೇಶ್ ಕುಟುಂಬದವರು, ಟಿ ಎನ್ ಮಂಜುನಾಥ್ ಅವ್ರ ಕುಟುಂಬದವರು ಈ ಸದ್ಯಕ್ಕೆ ಕಾರಣ ಕಾರಣದಿಂದ ಬರೋಕ್ಕಾಗಿಲ್ಲ. ಈ ಕಾರಣ ಈ ಈ ಕೆಲಸದಲ್ಲಿ ನನ್ನ ಆತ್ಮೀಯ ಸ್ನೇಹಿತರ, ಬಾಲ್ಯ ಸ್ನೇಹಿತರ ಅಂತ ಶ್ರೀಯುತ ವೆಂಕಟೇಶ್ನವರು ಜೊತೆಯಲ್ಲಿ ಬಂದಿದ್ದಾರೆ. ಇವರಿಗೂ ಸಹ ನಾನು ಸಂಸ್ಥೆಯ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಒಂದು ಅಭಿನಂದನೆ ತಿಳಿಸ್ತೇನೆ.
Daughter of Missus Shabina Khan. Master Pratyush, son of Mister Ravi N, Missus Jyoti N H. Miss Sanmaya Medini, daughter of Mister Sudarshan N V, Missus Vaibhavi G R.